Twenty ninth April nineteen ninety nine ಆ ರಾತ್ರಿ ನಡೆದ ಕೇಸ್ನಲ್ಲಿ ತುಂಬ ಪವರ್ಫುಲ್ ಜನ ಇನ್ವಾಲ್ವ್ ಆಗಿದ್ರು. ಆ್ಯಂಡ್ ನಮಗೆಲ್ಲರಿಗೂ ಗೊತ್ತು, ಪವರ್ಫುಲ್ ಜನ ಇನ್ವಾಲ್ವ್ ಆಗಿರೋ ಕೇಸಲ್ಲಿ ಕಾನೂನಿನ ತಕ್ಕಡಿ ಅವ್ರ ಕಡೆಗೇನೆ ವಾಲೋದು. ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನರಿಗೆ ಇರುವಂಥ ಕಾನೂನೇ ಬೇರೆ, ಈ ಥರ ಪವರ್ಫುಲ್ ಆ್ಯಂಡ್ ಇನ್ಫ್ಲೂಯೆನ್ಷಿಯಲ್ ಜನರಿಗೆ ಇರುವಂಥ ಕಾನೂನೇ ಬೇರೆ. For example, Pune Porsche car case. ಇಲ್ಲಿ ಕಾನೂನು ಖರೀದಿ ಮಾಡಿಬಿಡ್ತಾರೆ, ಕಾನೂನನ್ನೇ ತಿರುಗಾಯಿಸ್ಬಿಡ್ತಾರೆ. ಇದೆಲ್ಲ ಏನಾಗಿಲ್ಲ ಅಂದರೂ ಪನಿಷ್ಮೆಂಟ್ ಮಾತ್ರ ಸಿಗೋದೇ ಇಲ್ಲ. ಇದು ಈ ಕೇಸಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತೆ. ಪವರ್ಫುಲ್ ಜನರ ಮುಂದೆ ಕಾನೂನು ಕೂಡ ದೊಡ್ಡದಲ್ಲ. ಆದರೆ ನಾವು ಇವತ್ತು ಮಾತಾಡ್ತಿರೋ ಕೇಸಲ್ಲಿ ಕಾನೂನಿಗಿಂತ ಮೀಡಿಯಾ ಸಪೋರ್ಟೇ ಜಾಸ್ತಿ ಸಿಕ್ಕಿದೆ. Welcome to INFO MELA YouTube channel. ಬನ್ನಿ, jessica lal case ಸುತ್ತ ಏನಾಯಿತು ಅಂತ ನೋಡ್ಕೊಂಡು ಬರೋಣ. ಬೀನಾ ರಮಾನಿ ಡೆಲ್ಲಿನಲ್ಲಿರುವ ಮೆಹರೂನಿ ಏರಿಯಾದ ಕುತಬ್ ಕಾಲೋನೇಡ್ ಎಂಬ ಲೇಔಟ್ನ ಓನರ್ ಇದ್ರು. ಕುತಬ್ ಕಾಲೋನೇಡಿಂದ ಕುತುಬ್ ಮಿನಾರ್ನ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದ್ರಿಂದನೇ ಆ ಏರಿಯಾ ತುಂಬಾ ಫೇಮಸ್ ಆಗೂ ಇತ್ತು. ಅದಷ್ಟೇ ಅಲ್ಲದೆ ಅಲ್ಲಿ ತುಂಬಾ ಪಾರ್ಟೀಸ್ ಆ್ಯಂಡ್ ಸೋಷಿಯಲ್ ಗ್ಯಾದರಿಂಗ್ಸ್ ನಡೀತಾ ಇತ್ತು. ಎಲ್ಲಿಗೆ ದೊಡ್ಡ ದೊಡ್ಡ politicians, actors and fashion designers ಬರ್ತಾ ಇದ್ರು. ಕುತಬ್ ಕಾಲೋನಿನಲ್ಲಿ ಈ ಪಾರ್ಟಿಗಳು ಪ್ರತಿ ಗುರುವಾರ ನಡೀತಾ ಇತ್ತು. ಅದೇ ಥರ twenty ninth April nineteen ninety nine ಗುರುವಾರ ಕೂಡ ಅಲ್ಲಿ ಪಾರ್ಟಿ ನಡೀತಾ ಇತ್ತು. ಆದರೆ ಈ ಪಾರ್ಟಿ ಬೇರೆ ಪಾರ್ಟಿ ಥರ ಅಲ್ಲ. ಇದು ಬೀನಾ ರಮಾನಿ ಅವರ ಗಂಡ ಜಾರ್ಜ್ ಫೇರ್ವೆಲ್ ಪಾರ್ಟಿ ಆಗಿತ್ತು. ಜಾರ್ಜ್ ಒಬ್ಬ ಕೆನಡಿಯನ್ ಸಿಟಿಸನ್ ಆಗಿದ್ರು. ಅವ್ರಿಗೆ ಮತ್ತೆ ಬೀನಾಗೆ ಸ್ವಲ್ಪ ವರ್ಷದ ಮುಂಚೆನೆ ಮದುವೆ ಆಗಿತ್ತು. ಆ್ಯಂಡ್ ಸ್ವಲ್ಪ ವರ್ಷ ಏರಿಯಾನಲ್ಲಿ ಇದ್ಮೇಲೆ ವರ್ಲ್ಡ್ ಟೂರ್ ಹೋಗೋಣ ಅಂತ ಜಾರ್ಜ್ ಡಿಸೈಡ್ ಮಾಡಿದ್ರು. ಇವರಿಗೆ ವಿಶ್ ಮಾಡೋಕ್ಕೋಸ್ಕರನೇ ಇಟ್ಟಿದ್ದು ಈ ಪಾರ್ಟಿ. ಈ ಪಾರ್ಟಿಗೆ ಪೊಲಿಟಿಷಿಯನ್ಸು, ಫೇಮಸ್ ಪರ್ಸನಾಲಿಟೀಸು, ಚೆನ್ನಾಗಿ ದುಡ್ಡಿರೋ ಅಂಥವ್ರು ಬಂದಿದ್ರು. ಫೇಮಸ್ ಪರ್ಸನಾಲಿಟೀಸ್ ಬಂದಿರೋದಕ್ಕೋಸ್ಕರ ಅಲ್ಲಿದ್ದ ಮೆಜಾರಿಟಿ ಬಾರ್ಟೆಂಡರ್ಸ್ ಆ್ಯಂಡ್ ವೇಟರ್ಸ್ಗಳು ಮಾಡೆಲ್ಸ್ ಆಗಿದ್ರು. ಆ್ಯಂಡ್ ಈ ಬಾರ್ಟೆಂಡರ್ಸ್ನಲ್ಲಿ ಒಬ್ಳೆ ಜೆಸಿಕಾ ಲಾಲ್. ಇಪ್ಪತ್ನಾಲ್ಕು ವರ್ಷದ ಜೆಸಿಕಾ ಒಂದು ಫ್ಯಾಷನ್ ಮಾಡೆಲ್. ಅವರು ಈ ಪಾರ್ಟಿಗೆ ಅವರ ಫ್ರೆಂಡ್ ಮಾಲಿನಿ ರಮಾನಿ ಜೊತೆ ಬಂದಿದ್ರು. ಮಾಲಿನಿ ರಮಾನಿ ಒಬ್ಬ ಫ್ಯಾಷನ್ ಡಿಸೈನರ್, ಹಾಗೆ ಬೀನಾ ರಮಾನಿ ಅವರ ಮಗಳು. ಮಾಲಿನಿ ರಮಾನಿ ಹೇಳಿದ್ದಕ್ಕೋಸ್ಕರನೇ ಜೆಸಿಕಾಗೆ ಇಲ್ಲಿ ಕೆಲಸ ಸಿಕ್ಕಿತ್ತು. ಜೆಸಿಕಾ ಅವ್ರ ಫ್ರೆಂಡ್ ಶ್ಯಾಮ್ ಮುನ್ಷಿ ಅವರ ಜೊತೆ ಬಂದಿದ್ರು. ಶ್ಯಾಮ್ ಮುನ್ಷಿ ಕೂಡ ಜೆಸಿಕಾ ಥರನೇ ಒಬ್ಬ ಮಾಡೆಲ್. ಹಾಗೆ ಅವ್ರಿಗೆ ಫಿಲಿಮ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡಬೇಕು, ಆಕ್ಟರ್ ಆಗಬೇಕು ಅನ್ನೋ ದೊಡ್ಡ ದೊಡ್ಡ ಕನಸು ಕೂಡ ಇತ್ತು. ಸೊ ಕಾಲೋನಿನಲ್ಲಿ ನಡೆಯೋ ಪಾರ್ಟಿ ಎಲ್ಲ ಥರನೇ ಇದು ಕೂಡ ತುಂಬ ಜೋರಾಗೇ ಇತ್ತು. ಅಂದಾಜು ಮುನ್ನೂರಿಗಿಂತ ನಾನ್ನೂರು ಜನ ಆ ಪಾರ್ಟಿಗೆ ಬಂದಿದ್ರು. ಜನ ಜಾಸ್ತಿ ಇರೋ ಕಾರಣಕ್ಕೆ ಪಾರ್ಟಿ ಮುಗಿಯೋಕ್ಕೆ ಎರಡು ಅವರ್ ಮುಂಚೆನೆ ಫುಡ್ ಆ್ಯಂಡ್ ಡ್ರಿಂಕ್ಸ್ ಖಾಲಿ ಆಗಿತ್ತು. ಸೊ ಈ ಪಾಯಿಂಟ್ನಲ್ಲಿ ಬಂದಿರೋ ಜನರು ಮಾತಾಡಿಕೊಂಡು ಮಿಕ್ಕಿರೋ ಡ್ರಿಂಕ್ಸ್ನ ಕುಡಿತಾ ಕೂತ್ಕೊಂಡಿದ್ರು. ನಾವು ಇದಕ್ಕೆ ಮುಂದೆ ಹೋಗಕ್ಕೆ ಮುಂಚೆ ಕಾಲೋನೇಡ್ನ ಪಾರ್ಟಿ ಲೇಔಟ್ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ. ಕುತುಬ್ ಕಾಲೋನೇಡ್ ಒಂದು ದೊಡ್ಡ ಮಹಲು. ಅಲ್ಲಿ ಟ್ಯಾಮರಿನ್ ಕೋರ್ಟ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಟ್ಯಾಮರಿನ್ ಕೆಫೆ ಅಂತ ಒಂದು ಕೆಫೆ ಇದೆ, ಹಾಗೆ ಓಪನ್ ಸ್ಪೇಸ್ ಇದೆ. ಈ ಪಾರ್ಟಿ ನಡೀತಾ ಇರೋದು ಆ ಓಪನ್ ಸ್ಪೇಸ್ನಲ್ಲೇ. ಸೊ ಈ ಟೈಮ್ ಅಷ್ಟೊತ್ತಿಗೆ ಪಾರ್ಟಿ ಮುಗಿಯೋ ಹಂತಕ್ಕೆ ಬಂದಿತ್ತು. ಜೆಸಿಕಾ ಮತ್ತು ಮಾಲಿನಿ ಉಳ್ದಿರೋ ಸಾಮಾನ ಎತ್ತಿಡ್ತಾ ಟ್ಯಾಮರಿನ್ ಕೆಫೆನಲ್ಲಿ ಕ್ಲೀನ್ ಮಾಡ್ತಾ ಇದ್ರು. ಪಾರ್ಟಿ ಓಪನ್ ಸ್ಪೇಸ್ನಲ್ಲಿ ನಡೀತಾ ಇದ್ದಿತ್ತು. ಅಲ್ಲಿ ಬಂದಿರೋ ಗೆಸ್ಟ್ ಯಾರಿಗೂ ಟ್ಯಾಮರಿನ್ ಕೆಫೆಗೆ ಎಂಟ್ರಿ ಇರಲಿಲ್ಲ. ಜೆಸಿಕಾ ಮತ್ತು ಮಾಲಿನಿ ತಮಾಷೆ ಮಾಡಿಕೊಂಡು ಮಾತಾಡ್ತಾ ಇದ್ರು. ಬ್ಯಾಕ್ಗ್ರೌಂಡ್ನಲ್ಲಿ ಪಾರ್ಟಿಯಿಂದ ಬರ್ತಾ ಇರೋ ಗಲಾಟೆ, ಸಾಂಗ್ಸು ಕೇಳಿಸ್ತಾ ಇತ್ತು. ಈ ಮುಗಿತಾ ಇರೋ ಪಾರ್ಟಿಗೆ ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿ ಅವನ ಮೂರು ಜನ ಫ್ರೆಂಡ್ಸ್ನ ಕರ್ಕೊಂಡು ಬರ್ತಿದ್ದಾನೆ. ಅವರು ಆಲ್ರೆಡಿ ತುಂಬ ಲೇಟಾಗಿ ಬಂದಿದ್ದಾರೆ ಆ್ಯಂಡ್ ಮನೆಯಿಂದಾನೇ ಕುಡ್ಕೊಂಡು ಬಂದಿದ್ದಾರೆ. ಈ ಥರ ಪಾರ್ಟಿಗೆ ಮುಂಚೆನೇ ಕುಡ್ಕೊಂಬರೋದನ್ನ ಈ ಕಾಲದಲ್ಲಿ ಪ್ರೀ ಗೇಮ್ ಅಂತ ಕರೀತಾರೆ. ಇವರು ಪಾರ್ಟಿ ಒಳಗೆ ಬಂದಿದ ತಕ್ಷಣ ಅತ್ತ ಇತ್ತ ನೋಡಿ ಬಾರ್ ಎಲ್ಲಿದೆ, ಡ್ರಿಂಕ್ಸ್ ಎಲ್ಲಿದೆ ಅಂತ ಹುಡುಕ್ತಾ ಇದ್ರು. ಬಟ್ ಎಲ್ಲ ಡ್ರಿಂಕ್ಸು ಖಾಲಿಯಾಗಿತ್ತು ಆ್ಯಂಡ್ ಪಾರ್ಟಿಗೆ ಬಂದಿರೋ ಎಷ್ಟೊಂದು ಜನ ಆಲ್ರೆಡಿ ಹೊರಟು ಬಿಟ್ಟಿದ್ರು. ಈಗ ಇವರು ಅಲ್ಲೇ ಸುತ್ತಮುತ್ತ ವೇಟರ್ಸು, ಬಾರ್ ಟೆಂಡರ್ಸು ಸಿಗ್ತಾರ ಅಂತ ನೋಡ್ತಾ ಇದ್ರು. ಬಟ್ ಅಲ್ಲಿ ಯಾರೂ ಇರಲಿಲ್ಲ. ಹಾಗೆ ನೋಡ್ತಾ ಇರುವಾಗ ಅವ್ರಿಗೆ ಕಾಣಿಸಿದ್ದೆ ಟ್ಯಾಮರಿನ್ ಕೆಫೆ, ಎಲ್ಲಿ ಯಾವ ಗೆಸ್ಟ್ಗಳಿಗೂ ಹೋಗೋಕೆ ಪರ್ಮಿಷನ್ ಇರಲಿಲ್ಲ. ರಾತ್ರಿ ಒಂದೂವರೆ ಎರಡು ಗಂಟೆ ಹೊತ್ತು ಈ ನಾಲ್ಕು ಜನ ಟ್ಯಾಮರಿನ್ ಕೆಫೆ ಒಳಗಡೆ ಎಂಟ್ರಿ ತಗೊಂಡ್ರು. ಬಾರ್ ಕೌಂಟರಲ್ಲಿ ಇಬ್ರು ಹುಡುಗಿರು ನಿಂತಿದ್ರು. ಆ ಕೌಂಟರ್ ಸ್ವಲ್ಪ ಹತ್ರದಲ್ಲೇ ಪಿಯಾನೋ ಮುಂದೆ ಒಬ್ಬ ವ್ಯಕ್ತಿ ಯಾರಿಗೂ ಕಾಯ್ಕೊಂಡು ಕೂತ್ಕೊಂಡಿದ್ದ. ಈ ನಾಲ್ಕು ಜನದ ಪೈಕಿ ಇಬ್ರು ವ್ಯಕ್ತಿಗಳು ಬಾರ್ ಕೌಂಟರ್ ಹತ್ರ ಹೋದ್ರು. ಅದರಲ್ಲಿ ಒಬ್ಬ ವ್ಯಕ್ತಿ white T shirt, blue jeans ಹಾಕಿದ್ದ. ಇನ್ನೊಬ್ಬ ವ್ಯಕ್ತಿ ಆ ಗ್ಯಾಂಗ್ ಲೀಡರ್ ತರ ಕಾಣಿಸ್ತಾ ಇದ್ದ. ಇವರಿಬ್ರು ಜೆಸಿಕಾ ಮತ್ತು ಮಾಲಿನಿ ಹತ್ರ ಡ್ರಿಂಕ್ಸ್ ಇದೆಯಾ ಅಂತ ಕೇಳಿದ್ರು. ಬಟ್ ನಮಗೆಲ್ಲ ಆಲ್ರೆಡಿ ಗೊತ್ತು, ಡ್ರಿಂಕ್ಸ್ ಖಾಲಿಯಾಗಿ ಬಾರ್ ಕ್ಲೋಸ್ ಆಗಿದೆ. ಇದೇ ವಿಷಯನ ಜೆಸಿಕಾ ಆ ಇಬ್ರು ವ್ಯಕ್ತಿಗಳಿಗೂ ಹೇಳಿದ್ರು.
ಇದನ್ನ ಕೇಳಿ ಒಬ್ಬ ವ್ಯಕ್ತಿ ನಮಗೆ ಡ್ರಿಂಕ್ಸ್ ಬೇಕೇ ಬೇಕು ಅಂತ ಜೋರಾಗಿ ಕಿರ್ಚಾಡೋಕೆ ಶುರು ಮಾಡ್ದ. ಮಾಲಿನಿ ಸ್ವಲ್ಪ ಅಥಾರಿಟಿಯಿಂದ ಡ್ರಿಂಕ್ಸ್ ಸಿಗಲ್ಲ ಇಲ್ಲ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಆ ನಾಲ್ಕು ಜನ ಅಲ್ಲಿಂದ ಹೋಗೋದಕ್ಕೆ ರೆಡಿನೇ ಇರ್ಲಿಲ್ಲ. ಕುಡ್ದ ನಶೆನಲ್ಲಿ ಅವ್ರಿಗೆ ಇದನ್ನ ಕೇಳಿಸ್ಕೊಳ್ಳೋಕೆ ಇಷ್ಟ ಇರ್ಲಿಲ್ವಾ, ಇಲ್ಲ ಹೇಳ್ತಾ ಇದ್ದಿದ್ದು ಅರ್ಥ ಆಗಿಲ್ವಾ ಗೊತ್ತಿಲ್ಲ. ವೈಟ್ ಟೀ ಶರ್ಟ್ ಹುಡ್ಗ ಅವ್ರಿಗೆ ಒಂದು ಡ್ರಿಂಕ್ಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಕ್ಕೆ ಶುರು ಮಾಡ್ದ. ಈ ಪಾಯಿಂಟ್ನಲ್ಲಿ ಇದೆಲ್ಲ ಡ್ರಾಮಾ ನೋಡಿ ಜೆಸಿಕಾಗೆ ಸಾಕಾಗೋಗಿತ್ತು. ನೀನು ಒಂದು ಸಾವಿರಕ್ಕೆ ಒಂದು ಡ್ರಿಂಕ್ ಅಲ್ಲ, ಒಂದು ಸಿಪ್ ಕೂಡ ಕೊಡಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ರು. ಬಟ್ ಸಿದ್ಧಾರ್ಥ್ ವಸಿಷ್ಠ ಅಲಿಯಾಸ್ ಮನು ಶರ್ಮಾಗೆ ನೋ ಅಂತ ಕೇಳಿಸ್ಕೊಳ್ಳೋ ಅಭ್ಯಾಸನೇ ಇರಲಿಲ್ಲ. ಅಭ್ಯಾಸ ಆದರೂ ಹೇಗೆ ಬರುತ್ತೆ? ಚಿಕ್ಕ ವಯಸ್ಸಿನಿಂದ ಕೇಳಿದ್ದೆಲ್ಲ ತಂದ್ಕೊಡೋ ತಂದೆ ವಿನೋದ್ ಶರ್ಮಾ ಕಾಂಗ್ರೆಸ್ ಪಾರ್ಟಿ ಪೊಲಿಟಿಷಿಯನ್ನ ಮಗ ಇವರು. ವಿನೋದ್ ಶರ್ಮಾ ಹರಿಯಾಣದ ex M L A and ರಾಜ್ಯಸಭಾದ X M P ಕೂಡ ಆಗಿದ್ರು. ಇದನ್ನ ಕೇಳೇ ನಿಮ್ಗೆಲ್ಲ ಅರ್ಥ ಆಗಿರ್ಬೇಕು ಮನು ಶರ್ಮಾ ಅವರ ತಂದೆ ಎಷ್ಟು ಪವರ್ಫುಲ್ ಆ್ಯಂಡ್ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ ಅಂತ. ತಂದೆಯ ಪವರ್ ಬಗ್ಗೆ ಮನುಗೂ ತುಂಬಾನೇ ಗರ್ವ ಆ್ಯಂಡ್ ಕೊಬ್ಬು ಇತ್ತು. ಅವರು ಅವ್ರ ಹತ್ರ ಶೋ ಆಫ್ ಮಾಡಕ್ಕೆ ಅಂತ ಇರ್ಬೋದು, ಇಲ್ಲ ಇದನ್ನ ಯಾವಾಗಾದ್ರೂ ಯೂಸ್ ಮಾಡಕ್ಕೆ ಅಂತ ಪರಿಸ್ಥಿತಿ ಬರ್ಬೋದು ಅಂತ ಇರ್ಬೋದು, ಅವ್ರ ಹತ್ರ ಒಂದು ಗನ್ ಇಟ್ಕೊಂಡು ಓಡಾಡ್ತಾ ಇದ್ರು. ಅವತ್ತಿನ ದಿನ ರಾತ್ರಿನೂ ಮನು ಟ್ಯಾಮರಿನ್ ಕೆಫೆಗೆ ಗನ್ ತಗೊಂಡ್ ಬಂದಿದ್ದ ಆ್ಯಂಡ್ ಅದನ್ನ ಯೂಸ್ ಮಾಡೋ ಅಂತ ಸಿಚುವೇಶನ್ ಕೂಡ ಬರೋ ಥರ ಇತ್ತು. ಜೆಸಿಕಾ ಮನುಗೆ ಡ್ರಿಂಕ್ಸ್ ಕೊಡೋದಕ್ಕೆ ಒಪ್ಕೊಂಡಿರ್ಲಿಲ್ಲ. ಇದಕ್ಕೆ ಕೋಪ ಮಾಡ್ಕೊಂಡ ಮನು ಬ್ಯಾಕ್ ಪಾಕೆಟಿಂದ ಗನ್ ತೆಗೆದು ಏರ್ ಫೈರ್ ಮಾಡ್ದ. ಭಯ ಪಟ್ಟಾದ್ರೂ ಜೆಸಿಕಾ ಡ್ರಿಂಕ್ಸ್ ಸರ್ವ್ ಮಾಡ್ತಾಳೆ ಅಂತ ಅವನ ಉದ್ದೇಶ ಆಗಿತ್ತು. ಆದ್ರೆ ಮನುಗೆ ಎರಡು ವಿಷಯ ಗೊತ್ತಿರ್ಲಿಲ್ಲ. ಒಂದು, ಜೆಸಿಕಾ ಈ ತರ ಹೆದರಿಕೆಗೆ ಭಯ ಪಡುವಂತ ವ್ಯಕ್ತಿನೇ ಅಲ್ಲ. ಆ್ಯಂಡ್ ಬಾರ್ನಲ್ಲಿ ಆಲ್ರೆಡಿ ಡ್ರಿಂಕ್ಸ್ ಖಾಲಿಯಾಗಿದೆ, ಜೆಸಿಕಾ ಸರ್ವ್ ಆದ್ರೂ ಹೇಗ್ ಮಾಡ್ತಾಳೆ? ಮನುಗೆ ಈ ವಿಷಯ ಈಗ ಬರೀ ಡ್ರಿಂಕ್ಸ್ ಪ್ರಶ್ನೆ ಅಲ್ಲ, ಅವನ ಈಗೋಗ್ ಬಂದಿತ್ತು. ಈ ತರ ಬಾರ್ ಟೆಂಡರ್ ಒಂದು ಸಾಮಾನ್ಯ ಹುಡುಗಿ ನನಗೆ ನನಗೆ ಬೇಡ ಅಂತ ಹೇಗೆ ಹೇಳಕ್ ಸಾಧ್ಯ? ಮನು ಪಟ್ ಅಂತ ಗನ್ ತೆಗೆದು ಜೆಸಿಕಾ ಹತ್ರ ಪಾಯಿಂಟ್ ಮಾಡಿದ್ರು. ಈ ಟೈಮ್ ಅಷ್ಟರಲ್ಲಿ ಮಾಲಿನಿ ಹೊರಟೋಗಿದ್ರು. ಕೌಂಟರ್ ಹಿಂದೆ ಜೆಸಿಕಾ ಪಕ್ಕ ಶ್ಯಾಮ್ ಭಯದಿಂದ ನಿಂತಿದ್ರು. ಶ್ಯಾಮ್ ಹತ್ರ ಒಬ್ಬ ಎಲೆಕ್ಟ್ರಿಷಿಯನ್ ಶಿವ್ ದಾಸ್ ಎಂಬುವವರು ಕೆಲಸ ಮಾಡ್ತಾ ಇದ್ರು. ಕೌಂಟರ್ ಪಕ್ಕದಲ್ಲೇ ಇದ್ದ ಪಿಯಾನೋ ಮುಂದೆ ಇನ್ನೂ ಒಬ್ಬ ವ್ಯಕ್ತಿ ಯಾರಿಗೋಸ್ಕರನೋ ಕಾಯ್ಕೊಂಡು ಕೂತಿದ್ರು.
ಕೋಪದಲ್ಲಿ ಮನು ಜೆಸಿಕಾಗೆ ಶೂಟ್ ಮಾಡ್ದ. ಬುಲೆಟ್ ಡೈರೆಕ್ಟ್ ಆಗಿ ಜೆಸಿಕಾ ತಲೆಗೆ ಹೊಡಿತು. ಜೆಸಿಕಾ ಕೆಳಗೆ ಬಿದ್ರು. ಈ ಪಾಯಿಂಟ್ನಲ್ಲಿ ಬೀನಾ ರಮಾನಿ ಟ್ಯಾಮರಿನ್ ಕೆಫೆ ಒಳಗೆ ಹೋಗ್ತಾ ಇದ್ರು. ಇನ್ನೇನು ಹೋಗ್ಬೇಕು ಅಷ್ಟರಲ್ಲಿ ಮೂರರಿಂದ ನಾಲ್ಕು ಜನ ಒಳಗಿಂದ ಆಚೆ ಓಡ್ಕೊಂಡು ಬಂದ್ರು. ಒಳಗೆ ಇಬ್ಬರಿಂದ ಮೂರು ಜನ ಜೆಸಿಕಾನ ಯಾರೋ ಶೂಟ್ ಮಾಡಿಬಿಟ್ರು ಅಂತ ಕಿರ್ಚಾಡ್ತಾ ಇದ್ರು. ಏನೂ ಕೇಳ್ದೇನೆ ಮನುನೇ ಈ ಕೆಲಸ ಮಾಡಿರ್ಬೋದು ಅಂತ ಬೀನಾಗೆ ಡೌಟ್ ಬಂತು. ಡೈರೆಕ್ಟಾಗಿ ಅವರು ಮನು ಹತ್ರ ಹೋಗಿ ಕೇಳಿದ್ರು, ಯಾಕೆ ಶೂಟ್ ಮಾಡಿದೆ ಅಂತ. ಮನು ಅದಕ್ಕೆ ಭಯದಿಂದ ಟೆನ್ಷನ್ನಲ್ಲಿ ನಾನು ಏನು ಮಾಡಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರ್ಟೋಗ್ಬಿಟ್ಟ. ಜೆಸಿಕಾನ ಅಪೋಲೋ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ಜೆಸಿಕಾ ಇನ್ನೂ ಬದುಕೇ ಇದ್ರು. ಹಾಸ್ಪಿಟಲ್ನಲ್ಲಿ ಟ್ಯಾಮರಿನ್ ಕೆಫೆನ ಅಟೆಂಡೀಸ್ ಎಲ್ಲರೂ ನಿಂತ್ಕೊಂಡಿದ್ರು. ಅದರಲ್ಲಿ ಶ್ಯಾಮ್ ಮುನ್ಷಿ, ಜೆಸಿಕಾನ ಫ್ರೆಂಡ್, ಯಾರು ಈ ಘಟನೆನ ಕಣ್ಣಾರೆ ನೋಡಿದ್ದಾರೆ ಅವರು, ಅವರ ಜೊತೆ ಜೆಸಿಕಾನ ತಂಗಿ ಸಬ್ರೀನಾ ಕೂಡ ನಿಂತಿದ್ರು. ಅವರು ಅಕ್ಕ ಹೇಗಾದರೂ ಬದುಕಿ ಆಚೆ ಬರಲಿ ಅಂತಾನೆ ಬೇಡ್ಕೋತಾ ಇದ್ರು. But unfortunately Jessica could not make it. Thirtieth April nineteen ninety ನೈನ್ನ ಬೆಳಿಗ್ಗೆ ಐದು ನಲವತ್ತೈದಕ್ಕೆ Jessica was declared dead. And ಅವರ ಸಾವಿಗೆ ಕಾರಣ ಒಂದೇ ಒಂದು ಗ್ಲಾಸ್ ಆಲ್ಕೋಹಾಲ್. ಹಾಸ್ಪಿಟಲ್ನಲ್ಲಿ ಎಲ್ಲರೂ ಜೆಸಿಕಾ ಸಾವಿಂದ ತುಂಬ ನೊಂದ್ಕೊಂಡಿದ್ರು. ಆ್ಯಂಡ್ ಈ ಕಡೆ ಮನು ಮತ್ತು ಅವನ ನಾಲ್ಕು ಜನ ಫ್ರೆಂಡ್ಸ್ ಈ ಘಟನೆಯಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ರು. ಅಲೆಜೆಡ್ಲಿ ಮನು ಅವನ ಯು ಎಸ್ ಫ್ರೆಂಡ್ ಹತ್ರ ಗನ್ನ ಕೊಟ್ಟು ಕಳಿಸೋ ಪ್ಲ್ಯಾನ್ನಲ್ಲಿ ಇದ್ದ, ಸೊ that ಪೊಲೀಸ್ಗೆ ಈ ಗನ್ ಇಲ್ಲ ಕ್ರೈಮ್ ವೆಪನ್ ಸಿಗೋದಿಲ್ಲ ಅಂತ. ಶ್ಯಾಮ್ ಮುನ್ಷಿ ಈ ಕೇಸ್ನ ಐ ವಿಟ್ನೆಸ್ ಆಗಿದ್ರು. ಅವರ ಸ್ಟೇಟ್ಮೆಂಟ್ ಮೇಲೇನೆ ಪೊಲೀಸರು ಎಫ್ ಐ ಆರ್ ಕೂಡ ಫೈಲ್ ಮಾಡಿದ್ರು. ಬಟ್ ಈ ಕೇಸಲ್ಲಿ ಅವರೊಬ್ಬರೇ ಅಲ್ಲ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಐ ವಿಟ್ನೆಸ್ಗಳು ಇದ್ರು, including electrician Shivdas, Karan Rajput, Beena Ramani, George and Malini Ramani. ಇವರೆಲ್ಲರೂ ಪೊಲೀಸ್ ಸ್ಟೇಷನಲ್ಲಿ ಮನುನ ಐಡೆಂಟಿಫೈ ಕೂಡ ಮಾಡಿದ್ರು. ಇದರ ಬೇಸಿಸ್ ಮೇಲೆ ಪೊಲೀಸರಿಗೆ ಅವರ ಸಸ್ಪೆಕ್ಟ್ ಸಿಕ್ಕಿದ್ರು. ಆದರೆ ಮನು ಶರ್ಮಾ ಕಂಪ್ಲೀಟಾಗಿ ಕಾಣೆಯಾಗಿದ್ರು. Sixth May nineteen ninety nine ಮನು ಶರ್ಮಾ ಅವರಾಗವರೇ ಬಂದು ಪೊಲೀಸರ ಹತ್ರ ಸರೆಂಡರ್ ಆದರು ಆ್ಯಂಡ್ ಇವೆಂಚುअಲಿ ಅವರ ಮೂರೂ ಜನ ಫ್ರೆಂಡ್ಸ್ ಕೂಡ ಸಿಕ್ಕಾಕೊಂಡ್ರು. ವಿಕಾಸ್ ಯಾದವ್ ಪೊಲಿಟಿಷಿಯನ್ ಡಿ ಪಿ ಯಾದವ್ರ ಮಗ, ಅಲೋಕ್ ಖನ್ನಾ ಆ್ಯಂಡ್ ಅಮರ್ದೀಪ್ ಎಸ್ ಗಿಲ್ ಕೋಕಾ ಕೋಲಾ ಕಂಪನಿನಲ್ಲಿ ದೊಡ್ಡ ಪೊಸಿಷನ್ನಲ್ಲಿ ಇದ್ದವರು. ಸೊ ಮನು ಮತ್ತು ಅವರ ಮೂರೂ ಜನ ಫ್ರೆಂಡ್ಸ್ ಸಿಕ್ಕಾಕೊಂಡ್ರು, ಅರೆಸ್ಟ್ ಕೂಡ ಆದರು. ಫೈನಲಿ ಜೆಸಿಕಾಗೆ ಜಸ್ಟಿಸ್ ಸಿಕ್ತು ಅಂತ ಅವರ ಫ್ಯಾಮಿಲಿ ಖುಷಿಪಟ್ರು. ಬಟ್ ಇದೆಲ್ಲ ಕಂಪ್ಲೀಟ್ಲಿ ರಾಂಗ್ ಆಯಿತು. ಅಮಾಯಕ ಜನ ಮರ್ತೋದ್ರು ದ್ಯಾಟ್ ನಮ್ಮಂಥ ಸಾಮಾನ್ಯ ಜನರಿಗೆ ಸಿಗುವಂಥ ಕಾನೂನೇ ಬೇರೆ, ಈ ಥರ ಪವರ್ಫುಲ್ ಜನಕ್ಕೆ ಬರುವಂಥ ಕಾನೂನೇ ಬೇರೆ. Firstly Karan Rajput, Shivdas and Shyam police ಸ್ಟೇಷನಲ್ಲಿ ಕೊಟ್ಟ ಸ್ಟೇಟ್ಮೆಂಟ್ನೇ ಚೇಂಜ್ ಮಾಡಿದ್ರು. ಶಿವದಾಸ್ ಮೊದಲ ಸ್ಟೇಟ್ಮೆಂಟಲ್ಲಿ ಮನುನೇ ಶೂಟ್ ಮಾಡಿದ್ದು ಅಂತ ಒಪ್ಕೊಂಡವರು ಈಗ ನಾನು ಈ ಇನ್ಸಿಡೆಂಟ್ ಆದಾಗ ಕೆಫೆನಲ್ಲೇ ಇರಲಿಲ್ಲ, ರೂಫ್ ಮೇಲೆ ಇದ್ದೆ ಅಂತ ಹೇಳಕ್ ಶುರು ಮಾಡಿದ್ರು. ಕರಣ್ ರಾಜ್ಪೂತ್ ಪೊಲೀಸ್ ಸ್ಟೇಷನಲ್ಲಿ ಮನುನ ಗುರುತಿಸಿದ್ರು, ಆದ್ರೆ ಈಗ ನಾನು ಡೆಲ್ಲಿನಲ್ಲೇ ಇರಲಿಲ್ಲ ಅಂತ ಹೇಳ್ಬಿಟ್ರು. ಶ್ಯಾಮ್ ಮುನ್ಷಿ ಜೆಸಿಕಾನ ಫ್ರೆಂಡ್ ಹಾಗೂ ಈ ಕೇಸ್ನ ಮೇನ್ ವಿಟ್ನೆಸ್. ಅಟ್ಲೀಸ್ಟ್ ನೀವು ಅನ್ಕೋತೀರಾ ಈ ವ್ಯಕ್ತಿನಾದ್ರೂ ಸ್ಟ್ರಾಂಗ್ ಆಗಿ ನಿಂತು ಜೆಸಿಕಾಗೆ ಜಸ್ಟಿಸ್ ಕೊಡಿಸ್ತಾರೆ, ಹೆಲ್ಪ್ ಮಾಡ್ತಾರೆ ಅಂತ. ಬಟ್ ಈ ವ್ಯಕ್ತಿ ಕೂಡ ಸ್ಟೇಟ್ಮೆಂಟ್ ಚೇಂಜ್ ಮಾಡಿ ನನಗೆ ಹಿಂದಿ ಭಾಷೆನೇ ಬರೋದಿಲ್ಲ, ಪೊಲೀಸ್ ಸ್ಟೇಷನಲ್ಲಿ ನನಗೆ ಏನು ಕೇಳಿದ್ರು ನಾನು ಅರ್ಥ ಆಗದೇನೆ ಹ್ಞೂ ಅಂತ ಅಂದೆ, ಸ್ಟೇಟ್ಮೆಂಟ್ ಕೂಡ ಹಿಂದಿನಲ್ಲಿತ್ತು, ಜೆಸಿಕಾ ಹೆಸರು ಕೇಳಿ ಮಾತ್ರನೇ ನಾನು ಸೈನ್ ಮಾಡಿದೆ ಅಂತ ಹೇಳೋಕೆ ಶುರು ಮಾಡ್ದ. ಬೇಜಾರಾಗೋ ವಿಷಯ ಏನಂದ್ರೆ ಈ ವ್ಯಕ್ತಿ ಮನು ಶರ್ಮಾನ ಗುರ್ತು ಕೂಡ ಹಿಡೀಲಿಲ್ಲ. ಹಾಗೆ ರೆಸ್ಟೋರೆಂಟ್ನಲ್ಲಿ ಬೇರೆ ಬೇರೆ ಎರಡೂ ದಿಕ್ಕಿನಿಂದ ಬುಲೆಟ್ ಬಂತು, ಮನು ಶರ್ಮಾ ಶೂಟ್ ಮಾಡಿಲ್ಲ ಅಂತ ಹೇಳಕ್ಕೆ ಶುರು ಮಾಡ್ದ. ಅವತ್ತು ಜೆಸಿಕಾನ ತಂಗಿ ಸಬ್ರೀನಾ ಸೋತೋದ್ರು. ಅವರಷ್ಟೇ ಅಲ್ಲ, ಈ ಕೇಸ್ನ ಮೊದಲಿಂದನೂ ಯಾರ್ಯಾರು ಫಾಲೋ ಮಾಡ್ತಾ ಇದ್ರೋ ಅವ್ರು ಎಲ್ಲಾರ್ಗು ನಂಬಿಕೆ ಹೊರಟೋಯ್ತು. ಈ ಕೇಸಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು, ದುಡ್ಡಿನಿಂದ, ಪವರಿಂದ, ಇನ್ಫ್ಲೂಯೆನ್ಸಿಂದ ಐ ವಿಟ್ನೆಸಸ್ನ ಹೆದರ್ಸಿ ಭಯಪಡಿಸಿ ದುಡ್ಡಿನಿಂದ ಕೊಂಡ್ಕೊಂಡು ಅವರ ಸ್ಟೇಟ್ಮೆಂಟ್ನೇ ಚೇಂಜ್ ಮಾಡ್ಬೋದು ಅಂತ. ಯಾರಿಗೂ ಏನೂ ಮಾಡೋಕ್ಕೆ ಆಗಿಲ್ಲ. ಈ ಟ್ರಯಲ್ ನೈನ್ಟೀನ್ ನೈಂಟಿ ನೈನ್ ಇಂದ ಟೂ ಥೌಸಂಡ್ ಸಿಕ್ಸ್ರವರೆಗೆ ನಡೀತು. But lack of evidences, crime weapon ಸಿಗದೆ, I ವಿಟ್ನೆಸಸ್ನ ಇನಿಷಿಯಲ್ ಸ್ಟೇಟ್ಮೆಂಟೇ ಚೇಂಜ್ ಆಗಿ ಮನು ಶರ್ಮಾ ಮತ್ತು ಅವನ ಮೂರೂ ಜನ ಫ್ರೆಂಡ್ಸರನ್ನು ಪೊಲೀಸರು ಬಿಟ್ಟು ಕಳಿಸ್ಬಿಟ್ರು. Public was not happy with this.
ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು ಹೇಗೆ ಮೀಡಿಯಾ ಒಂದು ಘಟನೆನ ತಿರುವಾಕಿ ಬಳಸಿ ಜಸ್ಟ್ ಅವರ ಟಿ ಆರ್ ಪಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ರು ಅಂತ. ಬಟ್ ಆ ಟೈಮ್ನಲ್ಲಿ ಸ್ವಲ್ಪ ಮೀಡಿಯಾ ಆನೆಸ್ಟ್ ಆಗಿ ಕೂಡ ಕೆಲಸ ಮಾಡ್ತಾ ಇತ್ತು. ಈ ಕೇಸ್ನಲ್ಲಿ ಜರ್ನಲಿಸ್ಟ್ ಆ್ಯಂಡ್ ಮೀಡಿಯಾ ಅವ್ರದ್ದು ತುಂಬಾ ಸಪೋರ್ಟ್ ಇದೆ. In two thousand six Tehelka T V ಅನ್ನೋದು ಆ ಕಾಲದಲ್ಲಿ ಒಂದು ದೊಡ್ಡ ನ್ಯೂಸ್ ಚಾನೆಲ್ ಆಗಿತ್ತು. ಆ್ಯಂಡ್ ಇವರು ಸ್ಟಿಂಗ್ ಆಪರೇಷನ್ಗೋಸ್ಕರನೇ ಫೇಮಸ್ ಆಗಿದ್ರು. ಟೆಹೆಲ್ಕಾ ಟಿ ವಿ ರಿಪೋರ್ಟರ್ಸ್ ಈ ಕೇಸ್ನ ಕೀ ಐ ವಿಟ್ನೆಸಸ್ ಮೇಲೆ ಸ್ಟಿಂಗ್ ಆಪರೇಷನ್ ಮಾಡೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಈ ಸ್ಟಿಂಗ್ ಆಪರೇಷನಿಂದ ಈ ಕೇಸ್ ಫುಲ್ಲು ಚೇಂಜ್ ಆಗೋಯ್ತು. ಶಿವದಾಸ್ ಆ್ಯಂಡ್ ಕರಣ್ ರಾಜ್ಪೂತ್ಗೆ ಮನು ಶರ್ಮಾ ಅವರ ತಂದೆ ದುಡ್ಡು ಕೊಟ್ಟು ಭಯ ಪಡಿಸಿ ಸ್ಟೇಟ್ಮೆಂಟ್ ಚೇಂಜ್ ಮಾಡಿಸಿದ್ರು. ಶ್ಯಾಮ್ ಮುನ್ಷಿ ಅವರ ಮೇಲೂ ರಿಪೋರ್ಟರ್ಸ್ ಸ್ಟಿಂಗ್ ಆಪರೇಷನ್ ನಡೆಸಿದ್ರು. ಎಲ್ಲಿ reporters U K based casting ಹೆಸರಲ್ಲಿ ಅವನನ್ನ ಮೀಟ್ ಮಾಡಿದ್ರು. ನಮಗೆ ಆಲ್ರೆಡಿ ಗೊತ್ತು, ಶ್ಯಾಮ್ ಮುನ್ಷಿಗೆ ಮೂವಿನಲ್ಲಿ ಆ್ಯಕ್ಟ್ ಮಾಡಬೇಕು, ಇಂಡಸ್ಟ್ರಿನಲ್ಲಿ ಬೆಳಿಬೇಕು ಅನ್ನೋ ಆಸೆ ತುಂಬಾನೇ ಇತ್ತು. ಅದಕ್ಕೋಸ್ಕರ ಈ ಕಾಲ್ಗೆ ಅವನು ಬೇಡ ಅಂದಿಲ್ಲ. ರಿಪೋರ್ಟರ್ಸ್ ಕ್ಲಿಯರ್ ಆಗಿ ಅವನಿಗೆ ಕೇಳಿದ್ರು, ನಮಗೆ ಹಿಂದಿ ಆ್ಯಂಡ್ ಇಂಗ್ಲಿಷ್ ಪರ್ಫೆಕ್ಟ್ಲಿ ಮಾತಾಡೋ ಅಂಥವರೇ ಬೇಕು ಅಂತ. ಇದಕ್ಕೆ ಒಪ್ಕೊಂಡು ಶ್ಯಾಮ್ ಮುನ್ಷಿ ರಿಪೋರ್ಟರ್ಸ್ ಹತ್ರ ಪೂರ್ತಿ ಇಂಟರ್ವ್ಯೂ ಹಿಂದಿನಲ್ಲೇ ಮಾತಾಡ್ದ. ಶ್ಯಾಮ್ ಮುನ್ಷಿಗೆ ರಿಪೋರ್ಟರ್ಸು ಜೆಸಿಕಾ ಕೇಸ್ ಬಗ್ಗೆ ಕೇಳಿದಾಗ ಅವನು ಹೇಳ್ದ, ಯಾರು ಯಾರನ್ನ ಸಾಯಿಸಿದ್ರು ಅಂತ ಎಲ್ಲರಿಗೂ ಗೊತ್ತು, ಬಟ್ ನಾನೀಗ ಈ ಕೇಸ್ ಬಗ್ಗೆ ಜಾಸ್ತಿ ಮಾತಾಡಲ್ಲ ಅಂತ. ಮೀಡಿಯಾ ಇನ್ಫ್ಲೂಯೆನ್ಸಸ್ಸಿಂದ ಈ ಕೇಸ್ನ ಮತ್ತೆ ಟೂ ತೌಸಂಡ್ ಸಿಕ್ಸ್ನಲ್ಲಿ ರಿಓಪನ್ ಮಾಡಿದ್ರು. ಮನು ಶರ್ಮಾ ಮತ್ತೆ ಅವನ ಮೂರೂ ಜನ ಫ್ರೆಂಡ್ಸನ್ನ ಅರೆಸ್ಟ್ ಮಾಡಿ ಟ್ರಯಲ್ಗೆ ಹಾಕಿದ್ರು. ಫೈನಲಿ ಎಲ್ಲ ಎವಿಡೆನ್ಸಸ್ ಆ್ಯಂಡ್ ಮೀಡಿಯಾ ವಿಡಿಯೋಸ್ ನೋಡಿದ ಮೇಲೆ ಕೋರ್ಟ್ ಮನು ಶರ್ಮಾಗೆ ಜೀವಾವಧಿ ಶಿಕ್ಷೆ ಹಾಗೂ ಅವನ ಇಬ್ಬರು ಫ್ರೆಂಡ್ಸ್ಗೆ ಮೂರು ವರ್ಷ ಜೈಲು ಶಿಕ್ಷೆ ಸಿಕ್ತು. ಇದರಿಂದ ಸಬ್ರೀನಾಗೆ ಇಷ್ಟು ವರ್ಷ ಕಷ್ಟಪಟ್ಟು ಹೋರಾಡಿದ್ದಕ್ಕೆ ಅಕ್ಕ ಜೆಸಿಕಾಗೆ ಜಸ್ಟಿಸ್ ಸಿಕ್ತು ಅನ್ನೋ ರಿಲೀಫ್ ಸಿಕ್ತು. ಸೆಕೆಂಡ್ ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಮನು ಶರ್ಮಾಗೆ ಡೆಲ್ಲಿ ಜೈಲಿನಿಂದ ಬಿಡುಗಡೆ ಸಿಕ್ತು. ಅವರು ಜೈಲಿಂದ ಬಂದ ನಂತರ ಪ್ರೀತಿ ಎಂಬ ಹುಡುಗಿ ಜೊತೆ ಮದುವೆ ಕೂಡ ಆದರು. ಮನು ಶರ್ಮಾ ಜೈಲಿನಿಂದ ಹೊರಗಡೆ ಬಂದು ಒಂದು ವರ್ಷದಲ್ಲಿ ಸಬ್ರೀನಾ ಹುಷಾರಿಲ್ದಿರ ತೀರ್ಕೊಂಡ್ರು. ಅವರು ಇರೋ ತನಕ ಅಕ್ಕ ಜೆಸಿಕಾನ ತುಂಬಾನೇ ಮಿಸ್ ಮಾಡ್ಕೊಂಡ್ರು. ಹಾಗೆ ಅವರು ಇರೋ ತನಕನೂ ಅವರ ಜಸ್ಟಿಸ್ಗೋಸ್ಕರ ಹೋರಾಡಿದ್ರು. ಇಲ್ಲಿಗೆ ಈ ಸತ್ಯಕಥೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಮನಕದಲಿಸೋ ಸತ್ಯಕಥೆ ಜೊತೆಗೆ. ನಮಸ್ತೆ.